ಹಲೋ, ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಬಂದು ಬುಧವಾರ ಬುಧವಾರ ಈವ್ನಿಂಗಿಂದ ನನ್ನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಆಲ್ರೆಡಿ ನನ್ನ ಹಿಂದಿನ ಬ್ಲಾಗ್ನಲ್ಲಿ ನಮ್ಮ ಗುಬ್ಬಿನಲ್ಲಿ ಟಾಪ್ಸ್ ಎಲ್ಲ ಎಲ್ಲೆಲ್ಲಿ ಸಿಗುತ್ತೆ ಏನು ಅಂತ ಇದ್ರದ್ದೊಂದು ಅಪ್ಡೇಟ್ ಕೊಟ್ಟಿದ್ದೆ, ವಿಡಿಯೋನ ಹಾಕಿದ್ದೆ. ಸೊ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಕೂಡ ಮಾಡಿದ್ದೀರಾ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ರಿಗೂ thank you, thank you so much. ಇವತ್ತು ಬುಧವಾರ, ಸೊ ನಾಳೆ ರಾಯರ ವ್ರತ, ಎರಡನೇ ವಾರದ ರಾಯರ ವ್ರತನ ಮಾಡ್ತಾ ಇದ್ದೀನಿ. ಸೊ ವೆಯ್ಟ್ ಮಾಡ್ತಾ ಇರಿ, ನಾಳೆ ಹೇಗೆಲ್ಲ ಆಗುತ್ತೆ ಏನು ಅಂತ ಅದನ್ನು ಕೂಡ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ಸೊ ಪೂಜೆಗೂ ಕೂಡ ಒಂದಷ್ಟು ಸಿದ್ಧತೆಗಳನ್ನ ಮಾಡ್ಕೊಬೇಕು. ನಾನು ಸಾಮಾನ್ಯವಾಗಿ ಗುರುವಾರನೇ ಮಾಡ್ಕೊತೀನಿ ಎಲ್ಲನೂ ಕೂಡ. ಸ್ವಲ್ಪ ಬೇಗ ಎದ್ದು ಗುಡ್ಸೋದು ಒರೆಸೋದು ಎಲ್ಲ ಮಾಡಿ ಮಲಗಿರ್ತೀವಿ. ಸೊ ಬೆಳಗ್ಗೆ ಎದ್ದು ಮಿಕ್ಕಿದ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡೋದು. ನಾನು ಈ ವಾರನೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ವಾರನೂ ಕೂಡ ವ್ರತನ ಮಾಡ್ತಾ ಇದ್ದೀನಿ. ಸೊ ಮಾಡುವಂತಹ ಏಳು ವಾರನೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಖಂಡಿತ ಸ್ಟಾರ್ಟ್ ಮಾಡಿ, ಎಲ್ರಿಗೂ ಒಳ್ಳೇದಾಗುತ್ತೆ. ಇನ್ನು ಇವತ್ತು ಏನು ಅಂದರೆ ಬೆಳಗ್ಗಿಂದ ಬ್ಲಾಗ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಅದು ಕೆಲಸಗಳು ಜೊತೆಗೆ ಅಪ್ಪ ಅಮ್ಮ ಮಧ್ಯಾಹ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಅದು ಅಜ್ಜಿಗೆ ಹಾಕಿದ್ವಿ ಶಾಂತ ಅಂತಿದ್ದೆ. ಅಪ್ಪ ಅಮ್ಮ ಬಂದರು. ಯಾಕೆಂದರೆ ಮಂಡೇ ನಾಗರ ಒಂದು ಪ್ರತಿಷ್ಠಾಪನೆ ಇದೆ ಊರಿನಲ್ಲಿ. ಸೊ ನೋಡೋಣ, ನಮಗೆ ಹೋಗೋದಕ್ಕಾಗುತ್ತಾ ಇಲ್ವಾ ಗೊತ್ತಿಲ್ಲ. ಯಾಕೆ ಅಂತಂದರೆ ರೋಹಿತ್ಗೆ ಜೆ ಸೊ ರೋಹಿತ್ ಎಕ್ಸಾಮ್ ಬಂದು ಜೆ ಡಬಲ್ ಇ ಎಕ್ಸಾಮ್ ಬಂದು ಮೈಸೂರಿಗೆ ಬಿದ್ದಿದೆ ಸೆಂಟ್ರು, ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು. ಇಲ್ಲೇ ಎಲ್ಲರ ಹತ್ರದಲ್ಲಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಅಂದರೆ ಹೆಣ್ಮಕ್ಳಿಗೆಲ್ಲ ಇಲ್ಲಿ ಸಿ I T ಕಾಲೇಜಿಗೆ ಬಿದ್ದಿದೆ ಅಂದರೆ ಗುಬ್ಬಿನಲ್ಲಿ ಅಂತ ಅಂದ. ರೋಹಿತ್ ಹೋಗಿ ಅಷ್ಟು ದೂರ ಹಾಕಿದ್ದಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಎಕ್ಸಾಮ್ ಬರ್ಸ್ಬೇಕು, ಕರ್ಕೊಂಡು ಹೋಗ್ಬೇಕು. ಅಪ್ಪವ್ರ ಮನೆದು ನಾಗರ ಪ್ರತಿಷ್ಠಾಪನೆ ಕೂಡ ಅವತ್ತೇ ಇದೆ. ಸೊ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ನನಗೂ ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು. ಯಾಕೆಂದರೆ ಅಮ್ ತುಂಬ ಬಹಳ ಕೆಲಸ ಇರುತ್ತೆ ಪೂಜೆದೆಲ್ಲ, ಅಮ್ಮಂಗೊಬ್ರಿಗೆ ಆಗಲ್ಲ. ಮತ್ತು ಅದಕ್ಕೆ ಅಣ್ಣ ಎಲ್ಲ ಬಂದರೆ ಅವ್ರು ಪೂಜೆಗೆ ಕೂರ್ತಾರೆ. ಸೊ ಆಗಲ್ಲ, ಹೋಗ್ಬೇಕಿತ್ತು. ನೋಡೋಣ, ಟೈಮಿಂಗ್ಸ್ ಎಷ್ಟೊತ್ತಿಗೆ ಕೊಡ್ತಾರೋ ಏನು ನೋಡಿಕೊಂಡು ಆಮೇಲೆ ಪೂಜೆಗೆ ಸ್ವಲ್ಪ ಅಟೆಂಡ್ ಮಾಡಿ ಹೋಗೋಣ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ ಹೆಂಗೆ ಹೆಂಗಾಗುತ್ತೆ ಏನು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಟೀ ಎಲ್ಲ ಮಾಡಿಕೊಟ್ಟಿದ್ದಾಯಿತು, ಕುಡಿದ್ರು. ಅಪ್ಪ ಅಮ್ಮ ಎಲ್ಲ ಬಂದಿದ್ರಲ್ಲ, ಅವರು ಒಂದು ಸ್ವಲ್ಪ ಇದು ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗೋಕ್ಕೆ ಅಂತ ಬಂದಿದ್ರು, ಎಲ್ಲ ತೊಗೊಂಡೋದ್ರು. ಹಾಗೆ ಸುಜಿತ್ನು ನೋಡಿಕೊಂಡು ನಮ್ಮನ್ನು ಕರೆದ್ಬಿಟ್ಟು ಹೋಗೋಣ ಅಂತ ಬಂದಿದ್ರು. ಒಂದು ಸ್ವಲ್ಪ ಜನ ಕೇಳಿದ್ದಾರೆ ಊಟಕ್ಕೆ ಎಲ್ಲ ಅಡುಗೆ ಎಲ್ಲ ಮಾಡಬೇಕು.
ನಾವು ಯಾವತ್ತು ಹೋಗ್ಬೇಕಾಗುತ್ತೋ ಏನೋ ಗೊತ್ತಿಲ್ಲ, ನಾಳೆ ನಾಡರಲ್ಲಿ ಗೊತ್ತಾಗುತ್ತೆ. ಬೆಳಗ್ಗೆ ತಿಂಡಿ ಬಂದು ಹೇಳಿದ್ನಲ್ಲ, ಚಪಾತಿ ಕುರ್ಮಾ ಮಾಡಿದ್ದೆ, ತಿನ್ಕೊಂಡ್ರು. ಇವಾಗ ಸಂಜೆಗೆ ಏನಾದರೂ ಮಾಡಬೇಕು, ಸ್ವಲ್ಪ ಮೊಸರನ್ನನೋ ಏನಾದರೂ ಮಾಡಬೇಕು. ಸೊ ಅಂದರೆ ನಮ್ಮನೇನೆಲ್ಲ ಸ್ವಲ್ಪ ಬೇಗನೆ ಊಟ ಮಾಡ್ತೀವಿ ನಾವು, ಲೇಟಾಗಿ ಊಟ ಮಾಡಲ್ಲ. ಅಂದರೆ ಅಮ್ಮವ್ರ ಮನೆ ಕಡೆ, ನಮ್ಮನೆ ಕಡೆ ಎಲ್ಲ ಕೂಡ ಬೇಗ ಊಟ ಮಾಡ್ತೀವಿ. ಒಂದು ಏಳುವರೆ ಎಂಟು ಗಂಟೆಗೆಲ್ಲ ಊಟ ಮಾಡಿಬಿಡ್ತೀವಿ ನಮ್ಮ ಕಡೆ ಎಲ್ಲ. ಅಂದರೆ ಡಯಟ್ ಇರಲಿ ಇಲ್ದಲೇ ಇರಲಿ, ರೆಗ್ಯುಲರ್ ಪ್ರೊಸೆಸ್ ಏಳುವರೆಗೆ ಎಂಟು ಗಂಟೆಗೆ ಊಟ. ಸ್ವಲ್ಪ ಕೆಲಸಗಳಿದೆ, ಮುಗಿಸಿ ಆಮೇಲೆ ಸಿಗ್ತೀನಿ ಸ್ನೇಹಿತರೆ.
ಇನ್ನೇನಿಲ್ಲ, ಸಂಜೆ ಕೆಲಸಗಳು ಅಂತ ಅಂದರೆ ಸಂಜೆ ಕಸ ಗುಡಿಸೋದು, ಒಂದು ಸ್ವಲ್ಪ ಪಾತ್ರೆಗಳಿರುತ್ತೆ, ಪಾತ್ರೆಗಳೆಲ್ಲ ವಾಶ್ ಮಾಡಿಕೊಂಡು ಮತ್ತು ಕೌಂಟ್ರು ಟಬ್ಬು ಮತ್ತು ಸ್ಟವ್ವು ಎಲ್ಲ ಮತ್ತೆ ಸಂಜೆ ಒರೆಸ್ಕೊತೀನಿ ಇನ್ನೊಂದು ಇನ್ನೊಂದು ಸಲ. ಇದಾದಮೇಲೆ ರಾತ್ರಿ ಊಟ ಇದೆಲ್ಲ ಆದಮೇಲೆ ಮತ್ತೆ ಎಲ್ಲ ಪಾತ್ರೆಗಳು ತೊಳೆದು ಕಿಚನ್ನ ಫುಲ್ಲಾಗಿ ಕ್ಲೀನ್ ಮಾಡಿ, ಒಂದು ಪಾತ್ರೆ ಇರೋಲ್ಲ, ಎಲ್ಲ ಕ್ಲೀನ್ ಮಾಡಿ ಮಲಗುವಂಥದ್ದು. ಸೊ ಸಂಜೆ ನಮ್ಮ ಕಡೆ ಎಲ್ಲ ಏನು ಸ್ನೇಹಿತರೆ ಅಂದರೆ ಟೀ ಜಾಸ್ತಿ ಕುಡಿತಾರೆ ನಮ್ಮ ಸೈಡಲ್ಲೆಲ್ಲ, ಕಾಫಿ ಸ್ವಲ್ಪ ಕಡಿಮೆ. ಇತ್ತೀಚೆಗೆ ಒಂದೊಂದು ಸಲ ಮನೆಯವರು ಸಂಜೆ ಹೊತ್ತು ಕಾಫಿ ಕೇಳ್ತಾ ಇರ್ತಾರೆ, ಅಂದರೆ ಚಳಿಗೆ. ರೋಹಿತ್ತು ಅಷ್ಟೇ ಒಂದೊಂದು ಸಲ ಹಾಲು ಮಿಕ್ಸ್ ಮಾಡಿಕೊಡಿ ಅಂತಾನೆ, ಇಲ್ಲ ಅಂತಂದರೆ ಮಲಗುವಾಗ ಒಂದು ಗ್ಲಾಸ್ ಕೇಳ್ತಾನೆ. ಸುಜಿತ್ತು ರೆಗ್ಯುಲರಾಗಿ ಬೆಳಗ್ಗೆ ಒಂದು ಗ್ಲಾಸು ಬೂಸ್ಟ್ ಅವ್ನು ಕುಡಿಯೋದು, ಇನ್ನು ಸಂಜೆ ಒಂದು ಗ್ಲಾಸು. ಇನ್ನು ಬಿಟ್ಟರೆ ಕಾಫಿ ಟೀ ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ. ಸೊ ನಾನೇನು ಅಂತಂದರೆ ನಾನೇನು ಕುಡಿಯಲ್ಲ, ರೇರಾಗಿ ಯಾವತ್ತಾದರೂ ಒಂದು ದಿವಸ ಹಾಲು ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ ಬೇಕು ಅಂತ ಅಂದರೆ. ಸೊ ನಂಗೆ ಗೊತ್ತಿಲ್ಲ ಏಂತಕ್ಕೆ ಕಾಫಿ ಟೀ ಬಿಟ್ಟಿದ್ದೀನಿ ಅಂತ. ನಾನು ಬಹಳ ಚಿಕ್ಕ ವಯಸ್ಸಲ್ಲೇ ಕಾಫಿ ಟೀನ ಬಿಟ್ಬಿಟ್ಟೆ, ಅಂದರೆ ನೈನ್ತ್ ಇದ್ದಾಗಲೇ ನಾನು ಕಾಫಿ ಟೀನ ಬಿಟ್ಬಿಟ್ಟೆ. ಸೊ ಆವಾಗಿಂದ ನನಗೇನು ಅದನ್ನು ಕೆಲವರು ಹೇಳ್ತಾರೆ ನೋಡಿ, ನನಗೆ ಟೀ ಟೀ ಕುಡಿಲಿಲ್ಲ ಅಂದರೆ ತಲೆನೋವು ಬರುತ್ತೆ, ಕಾಫಿ ಕುಡಿಲಿಲ್ಲ ಅಂದರೆ ತಲೆನೋವು ಬರುತ್ತೆ ಅಂತ. ಆ ಥರ ಎಲ್ಲ ಏನೂ ಇಲ್ಲ. ಸೊ ಕೆಲವರು ಆ ಥರ ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತಾರೆ, ನಂಗೆ ಟೀ ಕುಡಿಲಿಲ್ಲ ಅಂದರೆ ತಲೆನೋವು ಬಂದ್ಬಿಡುತ್ತೆ ಅಂತ. ಸೊ ನನ್ನ ಪ್ರಕಾರ ಏನು ಅಂತಂದರೆ ಅದು ಒಂಥರ ಮೆಂಟಲಿ ಒಂಥರ ಫಿಕ್ಸ್ ಆಗಿರ್ತಾರೆ ಅವರು. ನಾವು ಕಾಫಿ ಟೀ ಕುಡ್ದಿಲ್ಲ ಕುಡ್ದಿಲ್ಲ ಅಂತ ಮನಸ್ಸು ಏನು ಹೇಳ್ತಾ ಇರುತ್ತೆ, ಆವಾಗ ಅವ್ರಿಗೆ ಅದೊಂಥರ ಚಟ ಅನ್ನಿಸ್ತಾ ಇರುತ್ತೆ. ಅಂದರೆ ಚಟ ಅಂದರೆ ಕಾಫಿನ ಕುಡಿಬೇಕು, ಟೀನ ಕುಡಿಬೇಕು ಅಂತ. ಸೊ ನಾನು ಏನು ಮಾಡ್ಕೊಂಡಿದ್ದೀನಿ, ಮೈಂಡನ್ನು ನಾನು ಅದಕ್ಕೆ ಫಿಕ್ಸ್ ಮಾಡ್ಕೊಂಡಿಲ್ಲ. ಯಾವತ್ತೋ ಒಂದು ದಿವಸ, ಒಂದು ತಿಂಗಳಿಗೋ ಎರಡು ತಿಂಗಳಿಗೋ ಒಂದು ಸಲ ಕುಡಿಬೇಕು ಅಂದರೆ ಕುಡಿಯೋದಷ್ಟೆ. ಇನ್ನು ಬೆಳಗ್ಗೆ ಸಾಯಂಕಾಲ ಕುಡಿಲೇಬೇಕು ಅಂತ ಅಂದ್ರೆ ಏನು ಗೊತ್ತಾ, ನಾವು ಅದನ್ನು ಮೈಂಡಿಂದ ತೆಗ್ದಾಕಬೇಕು ಫಸ್ಟು. ಇಲ್ಲ ಇವಾಗ ನಮ್ಗೆ ಹೇಗೆ ಅಂದರೆ, ಈಗ ಟೈಮಿಗೆ ಕರೆಕ್ಟಾಗಿ ನಾವು ಹೇಗೆ ಊಟನ ಊಟ ಮಾಡಿಲ್ಲ ಊಟ ಮಾಡಿಲ್ಲ ಅಂತ ಅನ್ನಿಸ್ತಾ ಇರುತ್ತೋ ಹಾಗೆ ಕಾಫಿನೂ ಕೂಡ. ಸೊ ನಮ್ಮ ಅದೆಲ್ಲ ನಮ್ಮ ಮೈಂಡ್ ಫಿಕ್ಸಲ್ಲಿ ಇರುತ್ತೆ. ಸೊ ಅದನ್ನು ನಮ್ಮ ಮೈಂಡಿಂದ ತೆಗ್ದಾಕಿದ್ರೆ ನಿಮ್ಗೆ ಕಾಫಿ ಟೀ ಕುಡಿಬೇಕು ಅಂತ ಏನು ಅನಿಸೋದಿಲ್ಲ. ಸೊ ನಾನು ಹಾಗೇ ಕಾಫಿ ಟೀ ಅಭ್ಯಾಸ ಏನಿಲ್ಲ. ಸುಜಿತ್ ನೋಡಿ, ಆ ಕಾಲ್ದು ಈ ಕಾಲಿಗೆ ಸ್ಲಿಪ್ಪರು, ಈ ಕಾಲಿಂದ ಆ ಕಾಲು ಸ್ಲಿಪ್ಪರ್ ಹಾಕ್ಕೊಂಡು ಇತ್ತೀಚೆಗೆ ಏನು ಅಂತಂದರೆ, ಎಲ್ಲೋ ಚಿಕ್ಕ ಪಾಪು ಇದ್ದಾಗ ಒಂದೆರಡು ಸಾಕ್ಸ್ನ ತೊಗೊಂಬಂದಿದ್ವಲ್ವ, ಅವು ಹಾಗೆ ಇಟ್ಟಿದ್ವಿ. ಕ್ಲೀನ್ ಮಾಡಿ ವಾರ್ಡ್ರೋಬ್ ಕ್ಲೀನ್ ಮಾಡ್ಬೇಕಾದ್ರೆ ಸಿಕ್ಕಿದೆ. ಅದನ್ನು ಯಾವಾಗಲೂ ಹಾಕ್ತಾ ಇದ್ದಾನೆ. ಇವಾಗಂತೂ ಆ ಕಾಲಿಂದ ಈ ಕಾಲ್ಗೆ ಹಾಕೋದು ಇದೇ ಒಂದು ಕೆಲಸ ಮಾಡ್ಕೊಂಡ್ಬಿಟ್ಟಿದೆ ಅದು.
ಒಂದು ಐದು ಮುಕ್ಕಾಲು ಆಗ್ತಾಯಿದೆ. ಗಾರ್ಡನ್ಗೆಲ್ಲ ನೀರು ಹಾಕ್ತಾ ಇದ್ದೀನಿ. ಅಂದರೆ ಇಲ್ಲಿ ಮುನ್ಸಿಪಲ್ ನೀರು ಬ ಬಿಟ್ಟಾಗ ಮಾತ್ರ ನಾನು ಇಲ್ಲಿ ಗಾರ್ಡನ್ ನೀರು ಹಾಕೋದು. ಸೊ ಮೋಟ್ರ್ ಹಾಕ್ಕೊಂಡು ಹಾಕ್ತೀನಿ, ಬೇಗ
ಆಯುತ್ತೆ ನೀರು ಅಂತ. ಸೊ ಇನ್ನೇನು ಚಳಿ ಮುಗಿದ ಮೇಲೆ ಬೇಸಿಗೆ ಸ್ಟಾರ್ಟ್ ಆಗುತ್ತೆ. ಗಿಡಗಳನ್ನ ಹೇಗೆ ಕಾಪಾಡ್ಕೊಳ್ಳೋದೋ ಗೊತ್ತಿಲ್ಲ. ಹೋದ ವರ್ಷ ಅಂತೂ ನೀರು ಹಾಕಿ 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 ಗಿಡಗಳನ್ನ ಹೇಗೆ ಕಾಪಾಡ್ಕೊಂಡೋ ಗೊತ್ತಿಲ್ಲ. ಸೊ ಈ ಸಲ ಬಿಸಿಲು ಹೇಗಿರುತ್ತೋ ಏನೋ ಅದು ಗೊತ್ತಿಲ್ಲ, ನೋಡೋಣ ಈ ಸಲ ಬೇಸಿಗೆ ಹೇಗಿರುತ್ತೆ ಅಂತ, ಬಿಸಿಲು ಕಡಿಮೆ ಇರುತ್ತಾ ಜೋರಿರುತ್ತಾ ಏನು ಅಂತ. ಇನ್ನೇನು ಇನ್ನೊಂದು ಮಂತ್ ಕಳೆದ ಮೇಲೆ ಬಿಸಿಲು ಸ್ಟಾರ್ಟ್ ಆಗ್ತದೆ, ಲಕ್ ಗೊತ್ತಾಗ್ತಾ ಇದೆ. ಬೇಸಿಗೆಯಲ್ಲಿ ಮೋಸ್ಟ್ಲಿ ಜೋರು ಇರುತ್ತೆ ಅನಿಸುತ್ತೆ ಬಿಸಿಲು. ಬೇಡ ಸುಜ್ಜು ಹೇಳ ಮೇಲೆ. ಇನ್ನು ಗಿಡಗಳಿಗೆಲ್ಲ ನೀರು ಹಾಕಿದ್ದಾಯಿತು. ಇನ್ನೇನಿದ್ರು ಕಾಂಪೌಂಡೆಲ್ಲ ಗುಡಿಸಿದ್ದು ಆಯಿತು. ಕ್ಲೀ ಒರೆಸ್ಕೋಬೇಕು ಅಂದರೆ ನೈಟ್ ಒರೆಸ್ತೀನಿ, ಮಲಗಬೇಕಾದ್ರೆ ಒರೆಸಿ ರಂಗೋಲಿ ಹಾಕಿ ಮಲಗ್ತೀನಿ, ಯಾಕೆಂದರೆ ಬೆಳಗ್ಗೆ ಇರುತ್ತೆ. ನೋಡಿ, ನಮ್ಮ ಮನೆಯವ್ರು ಬಟ್ಟೆ ಐರನ್ ಮಾಡ್ತಿದ್ದಾರೆ. ಮಗನಿಗೆ, ಇಬ್ಬರು ಮಕ್ಕಳಿಗೆ ಎಲ್ಲ ಇವರೇ ಐರನ್ ಮಾಡೋದು, ಮತ್ತು ಅವ್ರ ಬಟ್ಟೆನೂ ಅವರೇ ಐರನ್ ಮಾಡ್ಕೊತಾರೆ. ರೇರಾಗಿ ಯಾವತ್ತಾರು ಒಂದು ದಿವಸ ತುಂಬ ಜಾಸ್ತಿ ಬಟ್ಟೆಗಳಿದ್ದಾಗ ಹೊರಗಡೆ ಐರನ್ನಿಗೆ ಕೊಡ್ತೀವಿ. ಸೊ ಟೈಮ್ ನೋಡಿ ಒಂದು ಗಂಟೆ ಆಗ್ತಾ ಇದೆ. ಸುಜಿತ್ನ ಕರ್ಕೊಂಬರಕ್ಕೆ ಹೋಗ್ತಾರೆ. ಸೊ ನೋಡೋಣ, ನೆಕ್ಸ್ಟ್ ಇಯರು ಸುಜಿತ್ನ ವ್ಯಾನ್ಗೆ ಹಾಕೋಣ ಅಂತ ಅಂತ ಇದ್ದೀವಿ. ಪೂಜೆ ಕೂಡ ಬೆಳಗ್ಗೆನೇ ಆಯಿತು, ದೇವ್ರ ಪೂಜೆ. ಇನ್ನು ಬಸ್ ಸಾಂಬಾರು, ಬಸ್ಸಾರು, ಬೆಳಗ್ಗೆ ನೋಡಿ ವೆಜಿಟೇಬಲ್ ಕುರ್ಮ ತುಂಬ ಫೇವ್ರೇಟು ನಮ್ಮ ಮಕ್ಕಳಿಗಿಬ್ರಿಗೂ. ಚಪಾತಿ ಮಾಡಿ ಇದನ್ನು ಮಾಡಿದ್ದೆ. ಸೊ ಇವಾಗ ರಾಗಿ ಮುದ್ದೆಗೆ ಇಡಬೇಕು. ನೋಡಿ, ಪಾತ್ರೆಗಳೆಲ್ಲ ಇವತ್ತು ಡಿಶ್ ವಾಷರ್ದು ಟ್ಯಾಬ್ಲೆಟ್ ಖಾಲಿ ಆಗಿದೆ. ಸೊ ಅದನ್ನು ಕೂಡ ಆ ಪಾತ್ರೆ ಎಲ್ಲ ಕೂಡ ಕೈಯಲ್ಲೇ ವಾಶ್ ಮಾಡಿದೆ. ಒಂದೊಂದು ಸಲ ಹೀಗೆ ನೋಡ್ಕೊಂಡಿರಲ್ಲ, ಟ್ಯಾಬ್ಲೆಟ್ ಖಾಲಿ ಆದಾಗ ಡಿಶ್ ವಾಷರ್ದು ಹಾಕಬೇಕಾಗುತ್ತೆ ಕೈಯಲ್ಲೇ. ಮಧ್ಯಾಹ್ನದ ಊಟಕ್ಕೆ ಮಜ್ಜಿಗೆ ರೆಡಿಯಾಗಿದೆ. ಸೊ ಸುಮಾರು ಜನ ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಕೆಲವರು ಡೈರೆಕ್ಟು ಹಾಲು ತೊಗೊಂಡಾಗ ವೆಯ್ಟ್ ಲಾಸ್ ಆಗಲ್ಲ. ಸೊ ಹಾಲಿನ ಪ್ರಾಡಕ್ಟ್ಗಳು ಕೆಲವೊಂದು ಕೆಲವೊಬ್ಬರು ಬಾಡಿಗೆ ಅಡ್ಜಸ್ಟ್ ಆಗಲ್ಲ, ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಅಂಥವರು ನೀವು ಹಾಲನ್ನ ಡೈರೆಕ್ಟಾಗಿ ತೊಗೊಳ್ಳೋದು ಬದಲು ಈ ಥರ ನೀರು, ಮಜ್ಜಿಗೆ, ಮೊಸರು ಈ ಥರ ನೀವು ತಗೋಬಹುದು. ಸೊ ಹೆಲ್ತ್ಗೂ ಒಳ್ಳೆಯದು. ಮಿಲ್ಕ್ ಪ್ರಾಡಕ್ಟ್ ಕೂಡ ನಮ್ಮ ದೇಹಕ್ಕೆ ಸೇರಿದಾಗೆ ಆಗುತ್ತೆ. ಸೊ ಚಳಿಯಿಂದ ನೀರು ಕುಡಿಯೋದು ಕಡಿಮೆ ಮಾಡೋದು, ಮಜ್ಜಿಗೆ ಮೊಸರು ತಿಂದಲೇ ಇರೋದು, ಈ ಥರ ಎಲ್ಲ ಮಾಡಬೇಡಿ. ಹೆಲ್ತ್ಗೆ ತುಂಬ ಒಳ್ಳೆಯದು ಮಜ್ಜಿಗೆ ಮೇಯ್ನಾಗಿ.
ಸೊ ಇವತ್ತಿನ ಬ್ಲಾಗ್ನಲ್ಲಿ ಸ್ನೇಹಿತರೆ, ಸುಮಾರು ಜನ ಎಕ್ಸಸೈಸ್ಗಳನ್ನ, ವಾರ್ಮಪ್ ಎಕ್ಸಸೈಸ್ಗಳನ್ನ ತೋರಿಸಿ ಅಂತ ಕಮೆಂಟ್ ಮಾಡಿದ್ರಿ.
ಸೊ ಇವತ್ತಿನ ಬ್ಲಾಗ್ನಲ್ಲಿ ನಾನು ವಾರ್ಮಪ್ ಎಕ್ಸಸೈಸ್ಗಳನ್ನ ತೋರಿಸ್ತಿಲ್ಲ. ಸೊ ಮನೇಲಿರುವಂತಹ ಕ್ಯಾನನ್ನು ಉಪಯೋಗಿಸ್ಕೊಂಡು ಯಾವ ರೀತಿಯಾಗಿ ಎಕ್ಸಸೈಸ್ಗಳನ್ನ ಮಾಡ್ಕೋತೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಏನು ಅಂತ ಅಂದರೆ, ನಮಗೆ ಜಿಮ್ಗೆ ಹೋದರೆ ಅಲ್ಲಿ ಕೆಲವೊಂದು ಎಕ್ಸಸೈಸ್ಗೆ ಅಂತ ಆಕ್ಯುಪೆನ್ಸ್ಗಳಿರ್ತವೆ, ಹಾಗಾಗಿ ಉಪಯೋಗಿಸ್ಕೋತೀವಿ. ಸೊ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಅದನ್ನು ಇಟ್ಕೊಳ್ಳೋದಕ್ಕಾಗಲ್ಲ ಅಲ್ವಾ? ಹಾಗಾಗಿ ಕ್ಯಾನಲ್ಲಿ ನಾನು ಕೆಲವೊಂದಷ್ಟು ಎಕ್ಸಸೈಸ್ಗಳನ್ನ ಮಾಡ್ಕೋತೀನಿ. ಮತ್ತು ಮನೆ ಮನೇಲೇ ಸಿಗುವಂತಹ ಸೋಫಾಯಿಂದ ಅಥವಾ ಚೇರ್ಗಳಿಂದ ಇದರಿಂದ ಎಲ್ಲ ಎಕ್ಸಸೈಸ್ಗಳನ್ನ ಹೇಗೆ ಮಾಡ್ಕೋಬೋದು, ಟಿಪಾಯಿ ಕೆಲವು ಮುಂದೆ ಹೇಳ್ತೀನಿ ಬ್ಲಾಗಲ್ಲಿ ಅಥವಾ ಮುಂದಿನ ಬ್ಲಾಗಲ್ಲಿ ತೋರಿಸ್ಕೊಡ್ತೀನಿ. ಟೀಪಾಯಿ ಟೀಪಾಯಿ ಇದ್ದೇ ಇರುತ್ತಲ್ವ ಎಲ್ಲರ ಮನೇಲೂ, ಅದರಿಂದ ಹೇಗೆ ಎಕ್ಸಸೈಸ್ಗಳನ್ನ ಮಾಡ್ಕೋಬೋದು ಅಂತ. ಸೊ ಈ ಥರ ಎಕ್ಸಸೈಸ್ಗಳನ್ನ ಮನೇಲೇ ಇರುವಂತಹ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಕೆಲವೊಂದು ಎಕ್ಸಸೈಸ್ಗಳನ್ನ ಮಾಡ್ಕೋತೀನಿ. ಸೊ ಈ ಥರ ಎಕ್ಸಸೈಸ್ಗಳನ್ನ ಮಾಡೋದ್ರಿಂದ ನಮ್ಮ ಹೊಟ್ಟೆದು ಬೊಜ್ಜು ಏನಿರುತ್ತೆ, ಬೆಲ್ಲಿ ಫ್ಯಾಟ್ ಕಡಿಮೆ ಆಗುತ್ತೆ. ಅಂದರೆ ಈ ಕಿಬ್ಬೊಟ್ಟೆ ಕೆಲವ್ರಿಗೆ ಮೇಲ್ ಹೊಟ್ಟೆ ಇರುತ್ತೆ, ಸೊ ಕೆಲವ್ರಿಗೆ ಕಿಬ್ಬೊಟ್ಟೆ ಇರುತ್ತೆ. ಅಂದರೆ ಡಿಲ್ವರಿ ಆದ ನಂತರ ಕೆಲವೊಬ್ಬರಿಗೆ ಹೊಟ್ಟೆ ಸ್ವಲ್ಪ ಜೋತು ಬಿದ್ದುಬಿಡುತ್ತೆ. ಸೊ ಹಾಗೆ ಆಗಿರೋರಿಗೆಲ್ಲ ಈ ಥರ ಎಕ್ಸಸೈಸ್ಗಳು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ಕೂಡ ಬೆಲ್ಲಿ ಫ್ಯಾಟ್ ಕರಗೋದಕ್ಕೆ ಜೊತೆಗೆ ನಮ್ಮ ಥೈಡ್ ಏನಿರುತ್ತೆ ಅದು ಫಿಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವೆಲ್ಲ ನನ್ನ ರೆಗ್ಯುಲರ್ ಎಕ್ಸಸೈಸ್ಗಳು. ಸೊ ಕ್ಯಾನ್ನ ಉಪಯೋಗಿಸ್ಕೊಂಡು ಮಾಡುವಂಥ ಎಕ್ಸಸೈಸ್ಗಳು. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ಎಕ್ಸಸೈಸ್ಗಳು ಕ್ಯಾನ್ನ ಉಪಯೋಗಿಸ್ಕೊಂಡು ಮಾಡುವಂಥ ಎಕ್ಸಸೈಸ್ಗಳು. ಸೊ ನನ್ನನ್ನು ನೋಡ್ತಾ ಇದ್ದೀರಾ, ಮೊದಲು ನಾನು ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿದಾಗ ಅಥವಾ ತೋರಿಸೋದಕ್ಕೆ ನಿಮಗೆ ವಿಡಿಯೋಗಳನ್ನ ಮಾಡಿದಾಗ ನೋಡ್ತಾ ಇದ್ರಿ, ಸ್ವಲ್ಪ ಗುಂಡು ಗುಂಡೋಗಿದ್ದೆ. ಇವಾಗ ಸ್ವಲ್ಪ ಸ್ಲಿಮ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಹಳೆ ಬ್ಲಾಗ್ಗಳನ್ನ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗ್ತಾ ಮನೇಲೇ ನಾವು ಇರುವಂತಹ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಹೇಗೆಲ್ಲ ಫಿಟ್ ಆಗ್ಬೋದು ಅಂತ ಇವತ್ತಿನ ಒಂದು ಬ್ಲಾಗಲ್ಲಿ ತೋರಿಸ್ತಾ ಇರೋದು.
ಮನೇಲೆ.
ಸೊ ಈ ಥರ ಎಕ್ಸಸೈಸ್ನ ಮಾಡೋದ್ರಿಂದ ಇದು ಸೈಡ್ ಫ್ಯಾಟ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಒಂದೊಂದು ಕಡೆ ನಾನು ಟ್ವೆಂಟಿ ಟ್ವೆಂಟಿ ಟೈಮ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಎಕ್ಸಸೈಸ್ಗಳು ಅಷ್ಟೇ ಟ್ವೆಂಟಿ ಟೈಮು ತರ್ಟ್ ತರ್ಟಿ ಟೈಮ್ಸು ಮಾಡ್ಕೋತೀನಿ. ಸೊ ಎಲ್ಲವೂ ಮುಗಿಯೋ ಅಷ್ಟರಲ್ಲಿ ನನಗೆ ಒನ್ ಅವರ್ ಆಗುತ್ತೆ. ಸೊ ರೋಹಿತ್ ಕೂಡ ಕಾಲೇಜ್ಗೆ ಹೊರಟ ಬೆಳಗ್ಗೆನೇ ನಾನು ಇದು ಏಳು ಗಂಟೆಗೆ ಸ್ಟಾರ್ಟ್ ಮಾಡಿರುವಂಥ ವರ್ಕೌಟು. ಸೊ ಎಂಟು ಗಂಟೆ ಎಂಟು ಕಾಲ್ವರೆಗೂ ನನ್ನ ವರ್ಕೌಟ್ ಇರುತ್ತೆ. ಹಾಗಾಗಿ ತಿಂಡಿ ಎಲ್ಲನೂ ಮುಗಿಸಿರ್ತೀನಿ. ತಿಂಡಿ ಮಕ್ಕಳಿಗೆ ಕಾಫಿ, ಟೀ, ಇದು ಹಾಲು ಇದೆಲ್ಲ ಕೊಟ್ಟಿರ್ತೀನಿ. ಸೊ ತಿಂಡಿ ಕೂಡ ರೋಹಿತ್ಗೆ ರೆಡಿ ಮಾಡಿಟ್ಟಿರ್ತೀನಿ. ಇದೆಲ್ಲ ಆದ ನಂತರ ನಾನು ಎಕ್ಸಸೈಸ್ಗಳನ್ನ ಸ್ಟಾರ್ಟ್ ಮಾಡುವಂಥದ್ದು.
ಸೊ ಇವತ್ತಿನ ಬ್ಲಾಗ್ ಬಂದು ಒಂದು ಪುಟ್ಟ ಬ್ಲಾಗ್ ಆಗಿರುತ್ತೆ. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಯಾಕೆ ಅಂತಂದರೆ ಮುಂದಿನ ಬ್ಲಾಗ್ ಬಂದು ರಾಯರ ವ್ರತದ ಬ್ಲಾಗ್ ಆಗಿರುತ್ತೆ. ಸೊ ಗುರುವಾರದ ಬ್ಲಾಗಲ್ಲಿ ಸಿಗ್ತೀನಿ. ವೀಡಿಯೋಸ್ ಇಷ್ಟ ಅಂದರೆ ವೀಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಸಿಗೋಣ ಸ್ನೇಹಿತರೆ. Thank you.